Hello friends, welcome back to my YouTube channel SihiNenapu kannadavlogs. Friends, ಎಲ್ಲರೂ ನನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ರಾ? ನನ್ನಲ್ಲ, ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ಹೇಳ್ಬಿಟ್ಟು ಎಲ್ಲೋಗ್ಬಿಟ್ರಪ್ಪ ಅಂತ ಅಂದ್ಕೊಂಡ್ರಿ. ಫ್ರೆಂಡ್ಸ್, ನಾನು 9ನೇ ತಾರೀಕು ಆದಿವಾಸಿ ಭೃಂಗ ಮೂಲಕ ಹರ್ಬಲ್ ಹೇರ್ ಆಯಿಲ್, ಸೊ ನಾನು ಅದನ್ನ 9ನೇ ತಾರೀಕು ನಿಮ್ಮ ಮುಂದೆನೇ ನಾನು ಒಂದ್ಸತಿ ತಲೆಗೆ ಅಪ್ಲೈ ಮಾಡಿದೆ. ಅವತ್ತಿಂದ ಅವ್ರೇನಂದ್ರು ವಾರದಲ್ಲಿ 3 ಸತಿ ಅಪ್ಲೈ ಮಾಡಬೇಕು ಅಂತ ಹೇಳಿದರು. ಸೊ ವಾರದಲ್ಲಿ 3 ಸತಿ ಮಾಡಿದ್ರೆ ಒಂದಿನ ಅಂದರೆ 2 ದಿನ ಆದಮೇಲೆ ಇನ್ನೊಂದು ಸತಿ ಮಾಡಬೇಕಾಗುತ್ತೆ. ಯಾಕಂದ್ರೆ ಸಾಕ್ಷಿ ಸಮೇತ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. 9ನೇ ತಾರೀಕು ಎಣ್ಣೆ ಬಂದಿದ್ದು, ಅದಾದಮೇಲೆ ನಾನು ಅವತ್ತು ಹಚ್ಚಿ ಮಾರನೆಗೆ ನಾನು 10ನೇ ತಾರೀಕು, ಅದಾದಮೇಲೆ ನನಗೆ 2 ದಿನ ಗ್ಯಾಪ್ ಕೊಟ್ಟಿದ್ದೀನಿ. ಅದಾದಮೇಲೆ 14ನೇ ತಾರೀಕು, ಅದಾದಮೇಲೆ 2 ದಿನ ಗ್ಯಾಪು 17ನೇ ತಾರೀಕು. ಒಟ್ಟಲ್ಲಿ ಅವ್ರು ಹೇಳಿರೋದ್ರಲ್ಲಿ ವಾರದಲ್ಲಿ 3 ದಿನ ನೀವು ಹಚ್ಚಲೇಬೇಕು. ಸೊ ನಾನು ವಾರಕ್ಕೆ 3 ದಿನ ಹಚ್ಚಿ ಹಚ್ಚಿದ್ದೀನಿ. 11, 14, 17, 3 ದಿನ ಹಚ್ಚಿದ್ದೀನ. ಮತ್ತು ನೆಕ್ಸ್ಟ್ ವಾರ ಬನ್ನಿ, 19, 21, 23. ಇವತ್ತೆಷ್ಟು? ಇವತ್ತು 30 ತಾರೀಕು. ಸೊ ಅದಾದಮೇಲೆ 26, 28. ಸೊ 30ನೇ ತಾರೀಕು ಹಚ್ಚಿದ್ರೆ ಅಲ್ಲಿಗೆ ವಾರದಲ್ಲಿ ಕರೆಕ್ಟಾಗಿ ನಾನು 3 ದಿನ ಹಚ್ದಂಗೆ ಆಗುತ್ತೆ ಲೆಕ್ಕದ ಪ್ರಕಾರ. ಇದರಿಂದ ನನಗೆ ರಿಸಲ್ಟ್ ಸಿಕ್ತಾ ಗೊತ್ತಿಲ್ಲ. ನನಗೆ 9 ದಿನಕ್ಕೆ ಇಷ್ಟು ಖಾಲಿ ಆಗಿದೆ. 9, 9, 18 ಇಲ್ಲಿ ಖಾಲಿ ಆಗುತ್ತೆ. ಅದಾದಮೇಲೆ ಇಷ್ಟು ನಿಜವಾಗ್ಲೂ ಬರುತ್ತೆ 3 ತಿಂಗಳು. ಆಯಿತು, 9 ದಿನ ಹಚ್ಕೊಂಡಾದ್ಮೇಲೆ ನನಗೆ ಎಷ್ಟು ರಿಸಲ್ಟ್ ಬಂತು, ನನಗೇನು ಪ್ರಾಬ್ಲಮ್ ಇತ್ತು? ಸೊ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿರೋ ಥರ ನನಗೆ ಸಖತ್ತು ಏರ್ ಪ್ರಾಬ್ಲಮ್ಮು ಮತ್ತು ಡ್ಯಾಂಡ್ರಫ್ ಹಾಳಾಗೋಗ್ಲಿ, ಏರ್ ಪ್ರಾಬ್ಲಮ್ ಆದರೂ ಅಂದರೆ ಕೂದಲು ಉದುರೋದಾದರೂ ಕಮ್ಮಿ ಆಗೈತಾ? ಸೊ ನಾನು ತಡ ಮಾಡಲ್ಲ ಫ್ರೆಂಡ್ಸ್, ಇವಾಗ ನಿಮ್ಮ ಮುಂದೆನೇ ನಾನು ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಸೊ ನನ್ನ ತಲೆ ಕೂದಲು ಕರಡಿ ಕೂದಲಿದ್ದಂಗೆ ಐತೆ ಅಲ್ವಾ, ತುಂಬ ರೂಟ್ ಕಾಣಿಸೋದು. ಏನಾದರೂ ಸ್ವಲ್ಪ ಆದ್ರೂ ರಿಸಲ್ಟ್ ಸಿಕ್ಕೈತಾ? ಏನು ರಿಸಲ್ಟ್ ಸಿಕ್ಕಿದೆ ಹೇಳಿ ಅಕ್ಕ, ಹೇಳಿ ಸೀಸ್, ಹೇಳಿ ಮೇಡಮ್. ಪ್ರತಿಯೊಬ್ಬ ನನ್ನ ಫ್ರೆಂಡ್ಸ್ಗಳು ಕೇಳ್ತಿದ್ದಿದ್ದಕ್ಕೆ ನಿಮಗೆ ಲೈವ್ ಆಗಿ ನಾನು ರಿಸಲ್ಟ್ನ ಏನು ಅಂತ ತೋರಿಸ್ತೀನಿ. ಆದಿವಾಸಿ ಹೇರ್ ಆಯಿಲ್ನ ನಾನು ಯೂಸ್ ಮಾಡಾದ್ಮೇಲೆ ತಲೆ ಕೂದಲು ಎಷ್ಟು ಮಟ್ಟಿಗೆ ನನಗೆ ಉದುರೋ ಕಡಿಮೆ ಆಗಿದೆ, ತಲೆ ಬಾಸ್ದಾಗ ನನಗೆ ಎಷ್ಟು ಕೂದಲು ಬರ್ತಾ ಇದೆ, ಎಣ್ಣೆನ ಯೂಸ್ ಮಾಡಾದ್ಮೇಲೆ ಏರ್ ಪ್ರಾಬ್ಲಮ್ಮು ಕಡಿಮೆ ಆಗಿದೆ ಇಲ್ವಾ ಅನ್ನೋದಕ್ಕೆ ರಿಸಲ್ಟು. ನನಗೆ ತಲೆ ಕೂದಲು ಅಂದರೆ ಆದಿವಾಸಿ ಹೇರ್ ಆಯಿಲ್ ಯೂಸ್ ಮಾಡೋಕ್ಕಿಂತ ಮುಂಚೆ ಎಷ್ಟು ಕೂದಲು ಉದುರ್ತಿತ್ತೋ ಅಷ್ಟೇ ಕೂದಲು ನೀಟಾಗಿ ಉದುರ್ತೈತೆ. ಒಂದು ಚೂರು ಏನು ನನಗೆ ರಿಸಲ್ಟು ಸಿಕ್ಕಿಲ್ಲ. ಇದು 9 ದಿನದ ಆದಿವಾಸಿ ಹೇರ್ ಆಯಿಲ್ ಜರ್ನಿ ನನ್ನದು. ಹೇಳಿರೋದೇನು ಲೆಕ್ಕದ ಪ್ರಕಾರ 3 ತಿಂಗಳು ನೀವು ಯೂಸ್ ಮಾಡಲೇಬೇಕು ಅಂತ. ಆದರೆ ನಾನು ಕೂಡ ಒಪ್ಕೊತೀನಿ. ನಾನು ಸುಮಾರು ಈಗ 9 ದಿನ ನಾನು ಯೂಸ್ ಮಾಡಿದ್ದೀನಿ. 9 ದಿನಕ್ಕೆಲ್ಲ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತಾ? ಅಟ್ಲೀಸ್ಟು ಒಂದು ಚೂರು ಸಾಸಿವೆ ಗಾತ್ರದಷ್ಟಾದರೂ ಏನಾದರೂ ರಿಸಲ್ಟ್ ಸಿಗಲೇಬೇಕಲ್ವಾ? ಆವತ್ತು 24 ಸಮಥಿಂಗ್ ಇತ್ತಲ್ವಾ, ಹೀಗೆ ಆವತ್ತಿಟ್ಟಿದ್ನ ಇಲ್ಲೇ ಇಟ್ಟಿದ್ದೀನಿ. ಸೊ 23, ಹೋದ್ಸತಿ ತೋರಿಸಿದಾಗ 24 ಇತ್ತು, 23. ಮತ್ತು ಚೀನವರು ಕೂಡ ಹೇಳಿದ್ದಾರೆ, ನಿಮಗೇನೂ ಉಪಯೋಗ ಆಗೇ ಇಲ್ಲ, ಇದರಿಂದ ರಿಸಲ್ಟ್ ಸಿಕ್ಕೇ ಇಲ್ಲ ಅಂತಂದರೆ ನಿಮ್ಮ ಅಮೌಂಟ್ನ ನಾವು ರೀಫಂಡ್ ಮಾಡ್ತೀವಿ, ಅಮೌಂಟ್ನ ನಿಮಗೆ ವಾಪಸ್ ಕಳಿಸ್ತೀವಿ, ಗೂಗಲ್ ಪೇ ಮುಖಾಂತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಎಣ್ಣೆನ ನಾನು ಕಂಟಿನ್ಯೂ ಮಾಡಲಾ ಇಲ್ಲಾಂದ್ರೆ ಇಲ್ಲಿಗೆ ಡ್ರಾಪ್ ಮಾಡಲಾ? ಕೊಟ್ಟಿರೋ ಕಾಸ್ಗಾದ್ರೂ ಮತ್ತು ನಂತರ ತುಂಬ ಜನ ಯೂಸ್ ಮಾಡ್ತಿದ್ದಾರೆ, ಮಾಡಬೇಕು ಅಂದ್ಕೊಂಡಿರೋರ್ಗೂ ಯೂಸ್ಫುಲ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾನು ಇದನ್ನ 3 ತಿಂಗಳ ತನಕ ಯೂಸ್ ಮಾಡೇ ಮಾಡ್ತೀನಿ. ಸೊ ಅವ್ರು ಹೇಳಿರೋದ್ರಲ್ಲಿ ಸಾಸಿವೆ ಗಾತ್ರದಷ್ಟಾದ್ರೂ ಪ್ರತಿಯೊಬ್ಬರಿಗೂ ರಿಸಲ್ಟ್ ಸಿಗಲೇಬೇಕು. ಸಿಗಲಿಲ್ಲ ಅಂತಂತಂದರೆ ಅದಕ್ಕೆ ಯಾವ ರೀತಿ ನಾನು ರಿಯಾಕ್ಟ್ ಮಾಡ್ತೀನಿ ಅಂತ ಪ್ರತಿಯೊಂದು ನಿಮ್ಮ ಮುಂದೆ ಲೈವ್ ಆಗೇನೇ ನಾನು ಎಷ್ಟೊಂದು ಜನ ಸೆಲೆಬ್ರಿಟಿಗಳು ಆಲ್ಮೋಸ್ಟು ನಮಗೆ ಹಿಂದಿಯವರು ಇಂಗ್ಲೀಷರು ಅವರೆಲ್ಲ ಬೇಡ, ನಮ್ಮವರು ನಮ್ಮ ಕನ್ನಡದವರು ಎಷ್ಟೊಂದು ಜನ ಸೆಲೆಬ್ರಿಟಿಗಳು, ಅದು ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡೋರು ಮತ್ತು ನ್ಯೂಸ್ ಚಾನಲಲ್ಲಿ ಅಲ್ಲ, ಏನು ಆದಿವಾಸಿ ಹೇರ್ ಆಯಿಲ್ನ ತಗೊಳ್ಳೋದು ಮಾಡೋದು. ಅದರಿಂದ ನನಗೆ ಒಂದೇ ಒಂದು ಕ್ವಶನ್ ಕೇಳ್ತೀನಿ, ನೀವು ಇದ್ರ ಬಗ್ಗೆ ಜಾಹೀರಾತು ಕೊಡ್ತಾ ಇದ್ದೀರಲ್ಲ, ಸೆಲೆಬ್ರಿಟೀಸ್ಗಳು ಕೊಡ್ತಾ ಇದ್ದೀರಲ್ಲ, ನೀವು ಒಬ್ಬರಾದ್ರೂ ಇದನ್ನ ಯೂಸ್ ಮಾಡಿ ನೆಕ್ಸ್ಟ್ ಏನಾಗಿದೆ ಅಂತ ಏನಾದರೂ ಅಪ್ಲೋಡ್ ಮಾಡಿದ್ದೀರಾ ನಿಮ್ಮ ವಿಡಿಯೋದಲ್ಲಿ? ನಿಮ್ಮ ಮುಖಗಳನ್ನ ನೋಡಿಕೊಂಡು ತಗೊಳ್ಳೋರು ತುಂಬ ಜನ ಇರ್ತಾರೆ, ಯಾರು ಸೆಲೆಬ್ರಿಟಿಗಳು, ಇವರು ಅವರು ಅಂತ ನಾನು ಹೇಳಲ್ಲ, ನಿಮ್ಗಳಿಗೆ ಗೊತ್ತು ಎಷ್ಟು ಜನ ಸೆಲೆಬ್ರಿಟೀಸ್ಗಳು ಈ ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ವಿಡಿಯೋ ಮಾಡ್ಬಿಟ್ಟು ಅವ್ರ ಇನ್ಸ್ಟಾಗ್ರಾಮಲ್ಲೆಲ್ಲ ಖಾತೆಯಲ್ಲಿ ಹಾಕೊಂಡಿದ್ದಾರೆ ಅಂತ. ಇವೆಲ್ಲ ಈ ಥರ ಜಾಹೀರಾತು ಕೊಡೋಕ್ಕಿಂತ ಮುಂಚೆ ನೀವು ಓನ ಯೂಸ್ ಮಾಡಿದ್ದೀರಾ, ನಿಮ್ಮ ತಲೆ ಕೂದಲ ಮೇಲೆ ನೀವು ಪ್ರಯೋಗ ಮಾಡ್ಕೊಂಡಿದ್ದೀರಾ, ಅದು ಯಾರ್ಯಾರು ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ಜಾಹೀರಾತನ್ನ ಜನರಿಗೆ ತಲುಪಿಸ್ಬೇಕು ಅಂತ ನಿಮ್ಮ ಖಾತೆಯಲ್ಲಿ ವಿಡಿಯೋಗಳನ್ನ ಮಾಡಾಕೊಂಡಿದ್ದೀರಾ, ಅವ್ರ ಹತ್ರ ನಾನು ಒಂದೇ ಒಂದು ರಿಕ್ವೆಸ್ಟ್ ಏನು ಮಾಡ್ಕೊತಾ ಇದ್ದೀನಿ ಅಂದರೆ, ದಯವಿಟ್ಟು ನೀವು ಒಂದ್ಸತಿ ಅದನ್ನ ಯೂಸ್ ಮಾಡಿ. ನಿಮ್ಗೆ ನಿಜವಾಗ್ಲೂ ತಲೆ ಕೂದಲಿನ ಸಮಸ್ಯೆ ಇದೆಯಾ, ನೀವು ಒಂದ್ಸತಿ ಯೂಸ್ ಮಾಡಿ. ಅದರಿಂದ ನಿಮಗೆ ಹೇರ್ ಪ್ರಾಬ್ಲಮ್ ಸ್ಟಾಪ್ ಆಗಿದೆಯಾ, ಆಮೇಲೆ ನೀವು ಜನಕ್ಕೆ ಅದನ್ನ ತಿಳಿಸಿ. ಎಲ್ಲ ಇದು 9 ದಿನಕ್ಕೆ ಇಷ್ಟು ಮಟ್ಟಿಗೆ ಖಾಲಿ ಆಗೈತೆ, 3 ತಿಂಗಳಿಗೆ ನಾನು ಇನ್ನೊಂದು ಬಾಟ್ಲು ತಗೋಬೋದು ಅನ್ನೋದು. 3 ತಿಂಗಳಿಗೆ ಒಂದು ಬಾಟಲು, 6 ತಿಂಗಳಿಗೆ 2 ಬಾಟಲು, ಇದು 6 ತಿಂಗಳ ಕೋರ್ಸು, ಇದು 3 ತಿಂಗಳ ಕೋರ್ಸು ಅಂತ ಏನು ಬಾಯ್ಪಟ್ಟು ಮಾಡ್ಕೊಂಡಿರ್ತೀರ ನೀವು. ಆದಿವಾಸಿ ಹೇರ್ ಆಯಿಲ್ನ ಮಾಡ್ತಾ ಇದ್ದೀನಿ ನಾನು, ಅಷ್ಟ್ರ ಮಟ್ಟಿಗೆ ನೀವು ಹೇಳ್ತೀರಲ್ವಾ, ಇದು ನಿಜವಾಗ್ಲೂ 3 ತಿಂಗಳು ಬರ್ತೈತಾ? ಇದು ಬರೀ 9 ದಿನಕ್ಕೆ ಇಷ್ಟು ಮಟ್ಟಿಗೆ ಖಾಲಿ ಆಗೈತೆ. ಆದ್ರಿಂದ ನನಗೊಂದು ಸಾಸಿವೆ ಗಾತ್ರದಷ್ಟು ರಿಸಲ್ಟ್ ಸಿಕ್ಕಿಲ್ಲ, ಫುಲ್ ಖಾಲಿ ಮಾಡ್ತೀನಿ. ಸೊ ನಾನು ನೆಕ್ಸ್ಟ್ ತೊಗೊತೀನೋ ಇಲ್ವೋ ಅದನ್ನು ಕೂಡ ನಿಮ್ಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ತಗೊಳ್ಳೋದು ಬಿಡೋದು ನನಗೆ ಏನಾದರೂ ಒಂದು ಸ್ವಲ್ಪ ತಲೆ ಕೂದಲು ಉದುರೋದು ಸ್ಟಾಪ್ ಆದರೆ ಮಾತ್ರ.
ನಾನು ಇವಾಗ ಏನು ಹೇಳ್ತಾ ಇದ್ದೀನಿ ಅಂದರೆ ಎಲ್ಲ ನೆಗೆಟಿವ್ ಆಗಿ ಹೇಳ್ಬಿಟ್ರಲ್ಲ, ಏನು ಪಾಸಿಟಿವ್ ಇಲ್ಲ ಅಂದರೆ ನನಗೇನು ಸಿಕ್ಕಿಲ್ಲ ಪಾಸಿಟಿವ್. ನಾನು ಸುಳ್ಳೆಲ್ಲ ಹೇಳೋಕೆ ಹೋಗಲ್ಲ, ನಾನೇನು ಸುಮ್ಮನೆ ಬೋಕ್ಲೆಸ್ಗಳೆಲ್ಲ ಮಾತಾಡೋಕ್ಕೂ ಹೋಗಲ್ಲ ನಾನು. ಸೊ ನನಗೆ ಇವತ್ತವರೆಗೂ ಯಾವುದೇ ರೀತಿ ರಿಸಲ್ಟ್ ಸಿಕ್ಕಿಲ್ಲ. ಹಂಗಂದ್ಮೇಲೆ ನಾನು ಯಾಕೆ ಸುಳ್ಳೆಲ್ಲ ಹೇಳಬೇಕು ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರನ? ಫ್ರೆಂಡ್ಸ್, ನಾನು ಇವಾಗ ಇಷ್ಟಾದ್ಮೇಲೂ ಕೂಡ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಈ ಒಂದು ಬಾಟಲ್ ಫುಲ್ನ ಖಾಲಿ ಮಾಡಬೇಕು ಅಂತ ಇದ್ದೀನಿ. ಸೊ ಆಗಲಿ, ಏನಾಗುತ್ತಾಗಲಿ, ಮಾತು ಮುಂದೆ ಇರಲಿ. ಸೊ ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಏನು ಹೇಳೋದು ಅಂತಂದರೆ ಅಟ್ಲೀಸ್ಟ್ ನನಗೊಂಚೂರು ಟೈಮ್ ಕೊಡಿ. ಯಾಕೆ ಗಿಡ ಮೂಲಕ್ಕೆ ಹಾಕಿ ಬೆಳೆದಿರೋಂಥ ಎಣ್ಣೆ ಸತ್ಯನ ಸುಳ್ಳಂತ ಹೇಗೆ ಗೊತ್ತಾಗುತ್ತಲ್ವಾ? ಸೊ ಅವರ ಒಂದು ಬಂಡವಾಳ ಬಂದು ತಲೆ ಕೂದಲು ಅದನ್ನ ಇಟ್ಕೊಂಡ್ಬಿಟ್ಟು ಮಕ್ಮಲ್ ಟೋಪಿ ಹಾಕ್ತಿದ್ದಾರಾ, ಇಲ್ಲ ನಿಜವಾಗ್ಲೂ ಇದರಿಂದ ಏನಾದರೂ ಉಪಯೋಗ ಆಗುತ್ತಾ? ಸೊ ನಾನು ಇದಾದ್ಮೇಲೆ ಈ ಬಾಟಲ್ ಫುಲ್ಲು ನಾನು ಖಾಲಿ ಮಾಡ್ತೀನಿ. ಖಾಲಿ ಮಾಡಾದ್ಮೇಲೆ ಇದರಿಂದ ಉಪಯೋಗ ಆಯ್ತಾ ಇಲ್ವಾ, ಏನು ಎತ್ತ, ನಾವು ನೀವು ಎಲ್ಲ ಸೇರ್ಕೊಂಡ್ಬಿಟ್ಟು ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ಹೋರಾಟ ಮಾಡಬೇಕಾ, ಇಲ್ಲಾಂದ್ರೆ ಅವ್ರು ಖುಷಿ ಖುಷಿಯಾಗಿ ಧನ್ಯವಾದ ಹೇಳ್ಬೇಕಾ, ಎರಡೂ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡಿ ಏನಿದೆ ಅನ್ನೋದನ್ನ ನಾನು ತಿಳಿಸ್ತೀನಿ. ಸೊ don't worry, use ಮಾಡಿ ಮಧ್ಯದಲ್ಲಿ ಮತ್ತೊಮ್ಮೆ ಇದರ ಬಗ್ಗೆ ನಾನು ವಿಡಿಯೋ ಮಾಡಾಕ್ತೀನಿ, ತಿಳಿಸ್ತೀನಿ. ಸೊ ಅಲ್ಲಿ ತನಕ ನಾನು ನನ್ನ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿದಂಥ ಪ್ರತಿಯೊಂದು ವೀಡಿಯೋಗಳ್ನು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ವೀಡಿಯೋನು ನೋಡಿ ಹೇಗಿತ್ತು ಅಂತ ನೀವು ಕಮೆಂಟ್ ಮುಖಾಂತರ ನನಗೆ ನಿಮ್ಮ ಮನಸ್ಸಿಗೆ ತಿಳಿಸಿ. ನೀವು ನಾವು ಹೀಗೆ ಇರಬೇಕು ಅನ್ನೋದೇ ನನಗೆ ತುಂಬ ಇಷ್ಟ. ಸೊ ನಂಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ, ನೀವೇ ನನ್ನ ಬೆಸ್ಟ್ ಫ್ರೆಂಡ್ಸ್. ಯೂಟ್ಯೂಬಲ್ಲಿರೋ ಅಷ್ಟು ನನ್ನ ಫ್ರೆಂಡ್ಸ್ಗಳ ಹತ್ರ ನಾನು ಇದನ್ನ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಯಾರೆಲ್ಲ ಮೊದಲೇದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ನಿಮ್ಮ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ನನ್ನ ಫಾಲೋ ಮಾಡಿ. ನಿಮ್ಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುವಂಥ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ರಿಸಲ್ಟ್ ಸಿಗುತ್ತೋ ಇಲ್ವೋ, ಇದು ಫುಲ್ ಖಾಲಿ ಆಗೋಷ್ಟರಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗಲಿ. ಇವತ್ತವರೆಗೂ ಮಣ್ಣಂಗಟ್ಟಿ ರಿಸಲ್ಟ್ ಏನೂ ಸಿಕ್ಕಿಲ್ಲ, ಇನ್ನು ಮುಂದಕ್ಕಾಗಲಿ ಸಿಗಲಿ. ನನ್ನಿಂದ ನಾನು ಯೂಸ್ ಮಾಡಾದ್ಮೇಲೆ ನನ್ನ ಫ್ರೆಂಡ್ಸ್ಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಕೇಳ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ನಾನು ಮತ್ತೆ ನಿಮಗೆ ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ಮಿಸ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಫಾಲೋ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye, love you all.